ಕ್ರಿಕೆಟ್ ವಾರ್ ಅಲ್ಲ, ಕ್ರೆಡಿಟ್ ವಾರು. ಕ್ರೆಡಿಟ್ ವಾರಿಗೆ ಬಲಿಯಾದವರು. ನೀವು ಮುಂಬೈನಲ್ಲಿ ಆ T20 ಗೆದ್ದಾಗ 6-7 ಲಕ್ಷ ಜನ ಸೇರಿದರು. ಮುಂಬೈ ಬೆಂಗಳೂರಿಗಿಂತ ದೊಡ್ಡ ಸಿಟಿ. ಮುಂಬೈ ಜನಸಾಂದ್ರತೆ ಜಾಸ್ತಿ ಇರೋ ಸಿಟಿ. ಅಂದರೆ ಡೆನ್ಸಿಟಿ ಆಫ್ ಪಾಪ್ಯುಲೇಷನ್ನು ಕಂಪ್ಯಾರಿಟಿವ್ ಬೆಂಗಳೂರು ಮುಂಬೈನಲ್ಲಿ ಜಾಸ್ತಿ ಇದೆ. ಅಂಥ ಕಡೆಗಳಲ್ಲಿ ಒಂದು ಸಣ್ಣ ವ್ಯತ್ಯಾಸವೂ ಆಗದಂತೆ ನಿರ್ವಹಣೆ ಮಾಡೋಕ್ಕೆ ಬರುತ್ತೆ. ಅದಕ್ಕೆ ಬೇಕಾದ ಇವರಿಗೆ ಆತರ ಇತ್ತೇ ಹೊರತು ಅದಕ್ಕೆ ಬೇಕಾದ ಅಗತ್ಯವಾಗಿರ್ತಕ್ಕಂಥ ಸಿದ್ಧತೆಗಳನ್ನು ಮಾಡ್ಕೊಂಡಿಲ್ಲ. ಅರ್ಜೆನ್ಸಿ ಏನಂತ ಅರ್ಜೆನ್ಸಿ ಇತ್ತು? ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಯೋಜನಾಬದ್ಧವಾಗಿ, ಒಂದಿನ ಎರಡು ದಿನ ಬಿಟ್ಟು ಯೋಜನಾಬದ್ಧವಾಗಿ ಮಾಡೋಕ್ಕೆ ಬರ್ತಿರ್ಲಿಲ್ವಾ? ಅಥವಾ ಮಾಡಲೇಬೇಕು ಅನ್ನೋಂಥ ಅಗತ್ಯ ಏನಿತ್ತು? ಮಾಡಲೇಬೇಕು ಅನ್ನೋದೇನಿತ್ತು? ಒಂದು ಫ್ರಾಂಚೈಸಿ ಇದು. RCB is not represented by our state. karnataka ವನ್ನು ಪ್ರತಿನಿಧಿಸಿದೆಯಾ ಹೇಳಿ? Who are the responsible? Government should taken his responsibility. ಅವ್ರು ತಪ್ಪಿಸ್ಕೊಳ್ಳೋಂಗಿಲ್ಲ. ಚೀಫ್ ಮಿನಿಸ್ಟರ್ ನೀವು ಇನ್ನೊಬ್ಬರ ತಲೆಗೆ ಹಾಕೋಂಗಿಲ್ಲ. ನೀವು ನಾವು ಓವರ್ ಆಲ್ ಕಸ್ಟೋಡಿಯನ್ ನೀವೇ, ನೀವು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ನೀವೇ custodian. You are the responsible. ನಿಮ್ಮ ಪ್ರಚಾರದ ಹಪಾಪಿತನದಿಂದಾಗಿ ಬಲಿಯಾದರು. ನಿಮಗೆ ಸಂಯಮ ಇದ್ದಿದ್ರೆ ಯೋಜನಾಬದ್ಧವಾಗಿ ಆರ್ಗನೈಸ್ ಮಾಡ್ತಿದ್ರಿ, ನಿಮಗೆ ಸಂಯಮ ಇದ್ದಿದ್ರೆ. ನಾನು ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ, RCB ವಿರುದ್ಧವಾಗಿಯೂ ನಾನು ಮಾತಾಡಿಲ್ಲ. ಎಲ್ಲಿ ಮಾತಾಡಿದ್ದೀನಿ RCB ವಿರುದ್ಧವಾಗಿ? ನಾನು ಹೇಳಿದ್ದೀನಿ ಕ್ರಿಕೆಟ್ ಕ್ರಿಕೆಟು, RCB ಅನ್ನೋದು ಒಂದು ಫ್ರಾಂಚೈಸಿ. ಅಲ್ಲಿ ಕನ್ನಡಿಗರು ಎಷ್ಟು ಜನ ಇದ್ದಾರೆ ಅಂತ ಕೇಳಿದ್ದೀನಿ. ಹೇಳಿ ಉತ್ತರನ, ಎಷ್ಟು ಜನ ಇದ್ದಾರೆ ಕನ್ನಡಿಗರು ಅಂತ. ಮತ್ತು ಅದನ್ನು karnataka ತಂಡನಾ ಅಥವಾ ದೇಶದ ತಂಡನಾ? ಗ್ಲೋಬಲ್ ಟೀಮ್ ಅದು. ಆಕ್ಷನ್ನಲ್ಲಿ RCB ಅವರು ಆಕ್ಷನ್ ಕೂಗಿದ್ದಾರೆ, ಆಕ್ಷನ್ ಕೂಗಿದವ್ರು ಇಲ್ಲಿ ಬಂದಿದ್ದಾರೆ. ಆಕ್ಷನ್ ಕೂಗದೇ ಇದ್ದರೆ ಬೆಂಗಳೂರಿಗಾಗಿ ನಾವು ವಾಲಂಟಿಯರ್ ಆಗಿ ಆಟ ಆಡಕ್ಕೆ ಬರ್ತೀವಿ ಅಂತ ಯಾರು ಬಂದು ಆಟ ಆಡಿದಾರಾ? They are all paid players. ಅದೇ ಅವರೆಲ್ಲ ಪೇಮೆಂಟಿಗೆ ಆಟ ಆಡಿದವರು. ಆದರೆ ಕ್ರೀಡೆ ಸ್ವಾಭಾವಿಕವಾಗಿ ಜನರಿಗೆ ಒಂದು ಸಂತೋಷನ ಕ್ರಿಯೇಟ್ ಮಾಡುತ್ತೆ. ಈಗ ನಾನು ಆಟನ ನೋಡಿದೆ. ಆಟನ ನೋಡಿದ್ದು ಒಬ್ಬ ಕ್ರಿಕೆಟ್ನ ಪ್ರೇಮಿಯಾಗಿ ನೋಡಿದೆ. ಯಾರು ಸಿಕ್ಸರ್ ಹೊಡೆದ್ರೂ ಖುಷಿ ಪಟ್ಟೆ. ಯಾಕೆಂದ್ರೆ ಅಲ್ಲಿ ಸಿಕ್ಸರ್ ಹೊಡೆದವನ ಕೌಶಲ್ಯಕ್ಕೆ ನಾನು ಚಪ್ಪಾಳೆ ತಟ್ಟಿದೆ, ವಿಕೆಟ್ ತೆಗೆದವನ ಕೌಶಲ್ಯಕ್ಕೆ ಚಪ್ಪಾಳೆ ತಟ್ಟಿದೆ. ಈ ಕ್ರೆಡಿಟ್ ವಾರಿಗೆ ಬಲಿ ತಗೊಂಡ್ರಿ. ನಾನು ಮಾತಾಡಿದ್ದಕ್ಕೆ ನಾನೇ ರೆಸ್ಪಾನ್ಸಿಬಲ್. ಈ ಸಾವಿಗೆ ನೀವು ಹೊಣೆ ಹೊತ್ತು ಕಳಿಸಿದ್ರಿ ಶಿವಕುಮಾರ್ರೆ. ನನ್ನ ಮಾತಿಗೆ ನಾನು ಜವಾಬ್ದಾರಿ. ಲಾಸು ಲಾಭ ಅದು ನಮಗೆ ಇರಲಿ, ಆದರೆ ಈ ಸಾವಿಗೆ ನೀವು ಜವಾಬ್ದಾರಿ ತಾನೇ. You are the responsible. ನಿಮ್ಮ ಕ್ರೆಡಿಟ್ ವಾರು ಆ ಅಮಾಯಕರು ಬಲಿ ತಗೊಳ್ತು. You should resign. ರಾಜೀನಾಮೆ ಕೊಟ್ಟು ಮಾತಾಡ್ರಿ, ಪ್ರಶ್ನೆ ಕೇಳಿ.
Ravi ಹೇಳಿದ ಸರಿನೋ ತಪ್ಪ ಅಂತ. ಏನೂ ಮಾಡಿಲ್ಲ. ಇವ್ರಿಗಿದ್ದಿದ್ದು ಕೇವಲ RCB ತಂಡದ ಜೊತೆಯಲ್ಲಿ ಮಕ್ಕಳು ಮೊಮ್ಮಕ್ಕಳನ್ನು ಕರ್ಕೊಂಡು ಬಂದು ಫೋಟೋ ತೆಗೆಸ್ಕೊಳ್ಳೋದು, ಗೆದ್ದವರು ಅವರಾದರೂ ಕೂಡ ಇವರೇ ಏನೋ ಗೆಲ್ಸಿದ್ವಿ ಅನ್ನೋ ಥರ ಫೋರ್ಸ್ ಕೊಡೋದು. What is your role? ನಿಮ್ದೇನು ರೋಲ್ ಇತ್ತು ತಿಳಿಸಿ ನಮಗೆ. ನಿಮ್ದೇನು ರೋಲ್ ಇತ್ತು? ನೀವು ಆಯೋಜಕರಾ ಅಥವಾ karnataka ದವ್ರು ಯಾರು ಹೆಸರು ಹೇಳಿ, karnataka ದವ್ರು ಯಾರಿದ್ರು ಅಂತ ಹೇಳಿ, ಆಟ ಆಡ್ದವ್ರಲ್ಲಿ ಯಾರಿದ್ರು ಹೇಳಿ, who is owner, RCB owner ಯಾರು ಹೇಳಿ. ನಿಮಗೆ ಕೇವಲ ಒಂದು ಕ್ರೆಡಿಟ್ ವಾರ್ ಬಿಟ್ಟರೆ ಬೇರೆ ಏನಿದೆ? You are irresponsible. ನಿರ್ಲಕ್ಷ್ಯದ ಪರಮಾವಧಿ. ಇದೊಂದು ಕ್ರಿಮಿನಲ್ ನಿರ್ಲಕ್ಷ್ಯ. ನಮ್ಮ ಮಾತು ಕಠೋರವಾಗಿರ್ಬೋದು, ಸಂಕಟದಿಂದ ಮಾತಾಡ್ತಾ ಇದ್ದೀನಿ. ಮತ್ತು ಸ್ವತಃ ಮುಖ್ಯಮಂತ್ರಿಗಳೇ ಒಪ್ಕೊಂಡಿದ್ದಾರೆ ಅವ್ರ ತಪ್ಪೊಪ್ಪಿಗೆ. ಅಪಾರವಾಗಿರ್ತಕ್ಕಂಥ ಕ್ರೀಡಾ ಪ್ರೇಮಿಗಳು ಸೇರುವ ನಿರೀಕ್ಷೆ ಪ್ರತಿಯೊಬ್ಬರಿಗೂ ತಿಳಿದಿತ್ತು, ಆದರೆ ಸರ್ಕಾರ ನಡೆಸೋರಿಗೆ ತಿಳಿದಿಲ್ಲ. ಎಲ್ರಿಗೂ ತಿಳಿದಿತ್ತು. media, ಸೋಷಿಯಲ್ media, ಹೊರಗಡೆ ಹಿಂದಿನ ದಿನ ಅವರು ಸಂಭ್ರಮಿಸಿದ ರೀತಿ ಅದು ತಿಳಿದಿತ್ತು. ಇಷ್ಟಾದ್ಮೇಲೂ ಕೂಡ ಆ ಕ್ರೀಡಾಂಗಣದಲ್ಲಿ ಸಂಭ್ರಮನ ನಿಲ್ಲಿಸದೆ ಮತ್ತಷ್ಟು ಸಾವಿಗೆ ಕಾರಣಕರ್ತರಾದರು. ಅಂದರೆ ಯಾವುದು ನಿಮ್ಗೆ ಆದ್ಯತೆ ಆಗಬೇಕಿತ್ತು? ಸಾವು ತಪ್ಪಿಸೋದು ಆದ್ಯತೆ ಆಗಬೇಕಿತ್ತು, ಗಾಯಾಳುಗಳಿಗೆ ಚಿಕಿತ್ಸೆ ನೀಡೋದು ಆದ್ಯತೆ ಆಗಬೇಕಿತ್ತು, ಸತ್ತವರಿಗೆ ಸಾಂತ್ವನ ಹೇಳೋದು ಆದ್ಯತೆ ಆಗಬೇಕಿತ್ತು, ಅಥವಾ ಗೆಲುವನ್ನು ಸಂಭ್ರಮಿಸೋದು ನಿಮ್ಗೆ ಆದ್ಯತೆ ಆಗಬೇಕಿತ್ತು. ಹಾಗಾಗಿ ಇದು ನೀವು ಏನೇ ಹೇಳಿ ಕ್ರಿಕೆಟ್ ಅಸೋಸಿಯೇಷನ್ನು ಆಯೋಜಿಸಿದ ಕಾರ್ಯಕ್ರಮ ಅಂತ ನೀವು ತಪ್ಪಿಸ್ಕೊಳ್ಳೋಕ್ಕಾಗಲ್ಲ, ಜಾರ್ಕೊಳ್ಳೋಕ್ಕಾಗಲ್ಲ. ನೀವೇ ಸ್ವತಃ ಕರೆ ಕೊಟ್ಟಿದ್ದೀರಿ, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು, ನೀವೇ ಇದ್ರ ಹೊಣೆ ಹೊರಬೇಕು. ನೈತಿಕ ಹೊಣೆ ನಿಮ್ಮದೇ. ಇದು ನಿಮ್ಮ ಸರ್ಕಾರದ ಕ್ರಿಮಿನಲ್ ನಿರ್ಲಕ್ಷ್ಯ. ಅದಕ್ಕೆ A1, A2, A3 ಯಾರಿಗೆ ಹಾಕ್ತೀರಿ? ಅಲ್ಲಿ ಆಂಧ್ರ ಪ್ರದೇಶದಲ್ಲಿ ಅವ್ರು ಯಾರೋ ಚಲನಚಿತ್ರ ಅಲ್ಲು ಅರ್ಜುನ್ A1 ಮಾಡಿ ಜೈಲಿಗೆ ಹಾಕಿದ್ರಿ. ಈಗ ಜೈಲಿಗೆ ನೀವೇ ಹೋಗ್ತೀರೋ ಅಥವಾ ಜನನೇ ನಿಮ್ಮನ್ನು ಜೈಲಿಗೆ ಕಳಿಸ್ಬೇಕಾ?
ಬಿಸಿಲ ಧಗೆ ಹೆಚ್ಚಾಗಿದೆ, ನೀರಿನ ಹಾಹಾಕಾರವೂ ಶುರುವಾಗಿದೆ. ಇನ್ನು ಕುಡಿಯೋ ನೀರಿನ ಬೆಲೆಯನ್ನ ಕೇಳಬೇಕಾಗಿಲ್ಲ. 20 ಲೀಟರ್ ಕ್ಯಾನಿಗೆ 80-100 ರೂಪಾಯಿ ಅನ್ನೋ ಯೋಚನೆನ ಅಯ್ಯೋ, ಆ ಚಿಂತೆ ಮಾಡಬೇಡಿ. 5 ರೂಪಾಯಿಗೆ ಶುದ್ಧ ಕುಡಿಯುವ ನೀರು ನಿಮಗೆ ಲಭ್ಯ. ಕೇವಲ 5 ರೂಪಾಯಿನ ಎಲ್ ಸಿಗತ್ತೆ ಅನ್ನೋ ನಿಮ್ಮ ಪ್ರಶ್ನೆಗೆ ಇಲ್ಲಿದೆ ಉತ್ತರ. ಶ್ರೀ ಸಾಯಿ ಶುದ್ಧ ಗಂಗಾ ಘಟಕ, ಸೆಕೆಂಡ್ ಕ್ರಾಸ್, ಕಾಫಿ ಡೇ ಹಿಂಭಾಗ, ಜಯನಗರ, ಚಿಕ್ಕಮಗಳೂರು. ಹೆಚ್ಚಿನ ಮಾಹಿತಿಗೆ ಕರೆ ಮಾಡಿ 7975105208, 9449335563. ವಿಶೇಷ ಸೂಚನೆ, ಟ್ಯಾಂಕರ್ಗಳಿಗೂ ರಿಯಾಯಿತಿ ದರದಲ್ಲಿ ನೀರು ತುಂಬಿಸಿಕೊಡಲಾಗುತ್ತೆ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.